ಒಡಿಶಾದಲ್ಲಿ ಘರ್ ವಾಪ್ಸಿ, ಹಿಂದೂ ಧರ್ಮಕ್ಕೆ ಮರಳಿದ ಹದಿನಾಲ್ಕು ಬುಡಕಟ್ಟು ಜನರು, ಮಿಷನರಿಗಳ ಕುತಂತ್ರಕ್ಕೆ ಬಲಿಯಾದವರು ಮತ್ತೆ ಮಾತೃಧರ್ಮಕ್ಕೆ. ಒಡಿಶಾದ ಬುಡಕಟ್ಟು ಪ್ರಾಬಲ್ಯದ ಸುಂದರ್ಗಢ್ ಜಿಲ್ಲೆಯಲ್ಲಿ ಮಹತ್ವದ ಬೆಳವಣಿಗೆಯೊಂದು ನಡೆದಿದ್ದು, ಹದಿನಾಲ್ಕು ವ್ಯಕ್ತಿಗಳನ್ನು ಒಳಗೊಂಡು ನಾಲ್ಕು ಬುಡಕಟ್ಟು ಕುಟುಂಬಗಳು ಸನಾತನ ಧರ್ಮಕ್ಕೆ ಘರ್ ವಾಪ್ಸಿ ಆಗಿದೆ. ಫುಲ್ಜಾರ್ ಗ್ರಾಮ ಪಂಚಾಯತ್ನ ಮುಂಡಾ ಮತ್ತು ಭುಯಾನ್ ಬುಡಕಟ್ಟು ಸಮುದಾಯಗಳಿಗೆ ಸೇರಿದ ಈ ಕುಟುಂಬಗಳು ಈ ಹಿಂದೆ ಮಿಷನರಿಗಳ ಪ್ರಭಾವ, ಪ್ರಚೋದನೆಗಳು ಮತ್ತು ಸುಳ್ಳು ಭರವಸೆಗಳನ್ನು ನಂಬಿ ಕ್ರಿಶ್ಚಿಯನ್ ಮತಕ್ಕೆ ಮತಾಂತರಗೊಂಡಿದ್ದವು. ಈಗ ಈ ಕುಟುಂಬಗಳಿಗೆ ತಮ್ಮ ತಪ್ಪಿನ ಅರಿವಾಗಿದ್ದು ತಮ್ಮ ಮೂಲ ಧರ್ಮಕ್ಕೆ ಮರಳಿದೆ. ಇವರ ಘರ್ ವಾಪ್ಸಿ ಸಮಾರಂಭವನ್ನು ಆಧ್ಯಾತ್ಮಿಕ ನಾಯಕ ಸಂತ ಹರಿಬಾಬಾ ನೇತೃತ್ವದಲ್ಲಿ ಹಿಂದೂ ಜಾಗರಣ್ ಮಂಚ್ ಆಯೋಜಿಸಿತ್ತು. ಸಮಾರಂಭದಲ್ಲಿ ಭಾಗಿಯಾಗಿದ್ದ ನೂರಾರು ಗ್ರಾಮಸ್ಥರು ಕಲಾಶ ಶೋಭಾಯಾತ್ರೆ ನಡೆಸಿದರು. ನಂತರ ಸಾಂಪ್ರದಾಯಿಕ ವೈದಿಕ ಯಜ್ಞ ಕಾರ್ಯಗಳು ನಡೆದವು. ನಂತರ ಶುದ್ಧೀಕರಣ ಕಾರ್ಯ ನೆರವೇರಿತು. ಈ ಮೂಲಕ ಮತಾಂತರಗೊಂಡಿದ್ದ ಹದಿನಾಲ್ಕು ಜನರು ವೈದಿಕ ವಿಧಿವಿಧಾನಗಳ ಮೂಲಕ ಹಿಂದೂ ಧರ್ಮವನ್ನು ಔಪಚಾರಿಕವಾಗಿ ಮತ್ತೆ ಸೇರಿದರು.